ಇವರು ಬೆಲೆ ಏರಿಕೆ ಮಾಡಿದಾಗ ದೇಶ ಕಟ್ಟಲಿಕ್ಕೆ ದುಡ್ಡು ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವರು ನಮಗೆ ವಾದ ಮಂಡಿಸ್ತಾರೆ. ನಾವು ಬೆಲೆ ಏರಿಕೆ ಮಾಡಿದಾಗ ಅದನ್ನು ಭಾಳ ವರ್ಷದ ಆದಮೇಲೆ ಅದು ಯಾರಿಗೋಸ್ಕರ ಹೋಗ್ತಾ ಇದೆ? ನೀವು ಮಾಡಿದಾಗ ದೇಶ ಕಟ್ಟಲಿಕ್ಕೆ, ನಾವು ಮಾಡಿದ್ರೆ ದೇಶ ಹಾಳಾಗುತ್ತಾ? ಈಗ 97 ರೂಪಾಯಿ ತನಕ ತಂದಿದ್ಯಾರು? ಈಗ ಇನ್ಕ್ರೀಸ್ ಆಗಿರೋದು 3 ರೂಪಾಯಿ, 97 ತನಕ ಬಂದಿದ್ಯಾರು? ಇನ್ಫ್ಲೇಷನ್ ಇವಾಗ ಹೈಯೆಸ್ಟ್ ಇದೆ ನಮ್ಮ ದೇಶದಲ್ಲಿ ಸ್ವತಂತ್ರ ಆದಮೇಲೆ. ಈ ಮಟ್ಟಕ್ಕೆ ಇನ್ಫ್ಲೇಷನನ್ನು ತಂದಿದ್ಯಾರು? ಮತ್ತು 2023-24ನೇ ಇಸ್ವಿನಲ್ಲಿ ಎಲ್ಲ ತೈಲ ಕಂಪನಿಗಳ ಪ್ರಾಫಿಟ್ಟು 82,000 ಕ್ರೋರ್ಸ್ ಇದೆ. ಅದ್ರ ಬೆನಿಫಿಟ್ ಏನಾದರೂ ಸಾಮಾನ್ಯ ಜನರಿಗೆ ಕೊಟ್ಟಿದ್ದಾರಾ ಕೇಂದ್ರ ಸರ್ಕಾರದವರು? ಸೆಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಅದ್ರದ್ದು ಏನಾದರೂ ಬೆನಿಫಿಟ್ ನಮ್ಗೆ ಕೊಟ್ಟಿದ್ದಾರಾ? ಈ ರಷ್ಯಾಯಿಂದ $3.6 ಬಿಲಿಯನ್ ನೀವು ಲಾಭ ಮಾಡಿದ್ದೀರಾ. ಏನು ರಷ್ಯಾಯಿಂದ ನೀವು ಕಡಿಮೆ ಬೆಲೆಯಿಂದ ತಗೊಂಡಿದ್ದಕ್ಕೆ ಅದು ಏನಾದರೂ ಲಾಭ ನೀವು ಶ್ರೀಸಾಮಾನ್ಯನಿಗೆ ಕೊಟ್ಟಿದ್ದೀರಾ? ಇವೆಲ್ಲ ಯಾವಾಗ ಉತ್ತರ ಕೊಡ್ತಾರೆ? ಮತ್ತು ಇವತ್ತು ಆಂಧ್ರದಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ? ಅಲ್ಲಿ 105, 106, BJP rule ಸ್ಟೇಟ್ಸ್ನಲ್ಲಿ 110 ರೂಪಾಯಿ ತನಕ ಪ್ರತಿ ಲೀಟರ್ ಹೋಗಿದೆ. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಈಗ? ಇವರು ಬೆಲೆ ಏರಿಕೆ ಮಾಡಿದಾಗ ದೇಶ ಕಟ್ಟಲಿಕ್ಕೆ ದುಡ್ಡು ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವರು ನಮಗೆ ವಾದ ಮಂಡಿಸ್ತಾರೆ. ನಾವು ಬೆಲೆ ಏರಿಕೆ ಮಾಡಿದಾಗ ಅದನ್ನು ಭಾಳ ವರ್ಷದ ಆದಮೇಲೆ ಅದು ಯಾರಿಗೋಸ್ಕರ ಹೋಗ್ತಾ ಇದೆ? ನೀವು ಮಾಡಿದಾಗ ದೇಶ ಕಟ್ಟಲಿಕ್ಕೆ, ನಾವು ಮಾಡಿದ್ರೆ ದೇಶ ಹಾಳಾಗುತ್ತಾ? ಇದ್ರ ಬಗ್ಗೆನೂ ಉತ್ತರ ಕೊಡಲಿ ಅವರು. ಇದ್ರದ್ದು ಸಂಪೂರ್ಣವಾಗಿ ಏನು ಅಂಕಿಅಂಶಗಳಿದೆ ನಾಳೆ ನಾನು ಎಲ್ಲ ತಮ್ಮ ಮುಂದೆ ಇಡ್ತೀನಿ. ಆದರೆ ಈ ಪ್ರಶ್ನೆಗಳಿಗೆ ಕೂಡ ಅವ್ರು ಉತ್ತರ ಕೊಡಲಿ.
ಈ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳೋಕೆ
ನೋಡಿ, ಗ್ಯಾರಂಟಿ ಯೋಜನೆಗಳಿರ್ಬೋದು ಅಥವಾ ಸರ್ಕಾರದ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಫಲಾನುಭವಿಗಳು ಯಾರು ಸರ್? ಕನ್ನಡಿಗರು ತಾನೆ. ದುಡ್ಡು ಏನಾರ ಯಾರಾದ್ರೂ ಸಿದ್ದರಾಮಯ್ಯ ಅವರು ಮನೆಗೆ ತೊಗೊಂಡು ಹೋಗ್ತಾರಾ? DK Shivakumar ಅವ್ರ ಮನೆಗೆ ತೊಗೊಂಡು ಹೋಗ್ತಾರಾ? ಎಲ್ಲಾನು ಕೂಡ ರಾಜ್ಯ ಕಟ್ಟೋದಕ್ಕೆ ಉಪಯೋಗ ಆಗುವಂಥ ಕೆಲಸ ಕಾಮಗಾರಿಗಳೇ ತಗೋಬೇಕಲ್ವಾ? BJP ಅವ್ರು ಫಸ್ಟ್ ಹೇಳಿ, ಯಾಕೆ ಇಷ್ಟೊಂದು ಲಾಭ ಮಾಡಿದ್ರಲ್ಲ, ಏನು IOCL ಇರ್ಬೋದು, BPCL ಇರ್ಬೋದು, ನಿಮ್ಮ HP company ಇರ್ಬೋದು, ಎಲ್ಲ ಈ ಆಯಿಲ್ ಕಂಪನೀಸು ಇಷ್ಟೊಂದು ಲಾಭ ಮಾಡಿದ್ದಾರೆ ಇಷ್ಟು ವರ್ಷದಲ್ಲಿ, ಯಾಕೆ ತನ್ನ ಶ್ರೀಸಾಮಾನ್ಯಕ್ಕೆ ಕೊಟ್ಟಿಲ್ಲ? ಸೆಸ್ ಬೆನಿಫಿಟ್ ಅನ್ನ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿಲ್ಲ. ಯಾಕೆ ರಷ್ಯಾದಿಂದ ಏನು ಕಡಿಮೆ ಬೆಲೆಗೆ ತಗೊಂಡ್ರಲ್ಲ ಅದ್ರ ಬೆನಿಫಿಟ್ ಅನ್ನ ಶ್ರೀಸಾಮಾನ್ಯನಿಗೆ ಕೊಟ್ಟಿಲ್ಲ? ಅದು ಉತ್ತರ ಕೊಡ್ಲಿ ಅವರು. ಅದಾದ್ಮೇಲೆ ನಾವು ಉತ್ತರ ಕೊಡ್ಲಿಕ್ಕೆ ತಯಾರಿದ್ದೀವಿ. ಇವ್ರು ಮಾಡಿದಾಗೆಲ್ಲ ದೇಶಕ್ಕೆ ಹಿತಕ್ಕೋಸ್ಕರ, ನಾವು ಮಾಡಿದ್ರೆ ಶ್ರೀಸಾಮಾನ್ಯದ ಮೇಲೆ ಬರೆ ಹೊಡೆದಂಗೆ ಅಂತ ಹೇಳ್ತಾರೆ.
ಸರ್, ಈಗ ಪೆಟ್ರೋಲ್ ಬೆಲೆ ಏರಿಕೆ ಆದ್ರೆ ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗುತ್ತೆ. ಅದು
ಅಗತ್ಯ ಬೆಲೆಗಳ ವಸ್ತುಗಳು ಜಾಸ್ತಿ ಆಗಿದೆ.
ಈಗ ನಾವು ಗ್ಯಾರಂಟಿ ಯಾಕೆ ಕೊಡ್ತಾ ಇರೋದು ಸರ್? ಯಾಕಂದ್ರೆ ಒಂದು ಕುಟುಂಬಕ್ಕೆ ಆರ್ಥಿಕವಾಗಿ ಕಷ್ಟ ಆಗ್ತಾ ಇದೆ, ಮನೆ ನಡೆಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಅಡುಗೆ ಮನೆ ನಡೆಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ತಾನೇ ನಾವು ಗ್ಯಾರಂಟಿಗಳು ಕೊಟ್ಟಿರೋದು. ವೆಲ್ಫೇರ್ ಸ್ಕೀಮ್ಸ್ ಅಂದ್ರೆ ಏನು? ಇವರು ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಏನು ಒಂದು ದುಬಾರಿ ದುನಿಯಾದಲ್ಲಿ ನಾವು ವಾಸಿಸ್ತಾ ಇದ್ದೀವಿ ಅಂದ್ಬಿಟ್ಟೆ ತಾನೇ ನಾವು ಈ ವೆಲ್ಫೇರ್ ಸ್ಕೀಮ್ಗಳನ್ನ ಕೊಡ್ತಾ ಇರೋದು. ಮತ್ತು ಗರೀಬ್ ಕಲ್ಯಾಣ ಯೋಜನೆ ಹೇಗೆ ಫಂಡ್ ಆಗ್ತಾ ಇದೆ ಇವ್ರದ್ದು? ಇವ್ರು ಮಾಡಿದ್ರೆ ಜನರು ಒಳ್ಳೇದಕ್ಕೆ ಮಾಡ್ತಾರೆ, ನಾವು ಮಾಡಿದ್ರೆ ಕೆಟ್ಟದಾ? ಸೊ ಅದಕ್ಕೆ ಫಸ್ಟ್ ಅವ್ರು ಉತ್ತರ ಕೊಡ್ಲಿ.